ಉದ್ಘಾಟನೆಗೆ ಮುನ್ನವೇ ಸಾವಿನ ಹೆದ್ದಾರಿಯಾಗಿರುವ ಚೆನ್ನೈ ಕಾರಿಡಾರ್ ರಸ್ತೆ ಅವ್ಯವಸ್ಥೆ ಮತ್ತು ಕಳಪೆ ಕಾಮಗಾರಿಯನ್ನು ತನಿಖೆ ಮಾಡದೆ ಈಗ ಏಕಾಏಕಿ ವಾಹನ ಸವಾರರ ಮೇಲೆ ತಮ್ಮ ತಮ್ಮ ಪ್ರತಾಪವನ್ನು ತೋರಿಸುತ್ತಿರುವ ಎನ್ ಎಚ್ ಐ ಅಧಿಕಾರಿಗಳು ಮತ್ತು ರಸ್ತೆ ಕಾಮಗಾರಿ ಮಾಡಿರುವ ಗುತ್ತಿಗೆದಾರರು ಟೋಲನ್ನು ಇವತ್ತು ವಸೂಲಿ ಮಾಡ್ತಾರೆ. ಆ ಒಂದು ರೈತರ ಕೃಷಿ ಜಮೀನನ್ನು ಪಡೆದಿರುವಂತಹ ರಸ್ತೆ ಅಭಿವೃದ್ಧಿ ಮಾಡಿರುವಂತಹ ಎನ್ ಎಚ್ ಐ ಅಧಿಕಾರಿಗಳು ಇವತ್ತು ಈ ರಸ್ತೆಯಲ್ಲಿ ಆಟೋಗಳು ಓಡಾಡಂಗಿಲ್ಲಂತೆ, ಟೂ ವೀಲರ್ ಓಡಾಡಂಗಿಲ್ಲಂತೆ. ಬರೀ ಏನು ಐಷಾರಾಮಿ ಕಾರುಗಳು, ಲಾರಿಗಳು ಮತ್ತಿತರ ವಾಹನಗಳು ಮಾತ್ರ ಮಾಡೋದು. ಅದರಲ್ಲೂ ಹಗಲು ದರೋಡೆ ಮಾಡ್ತಾ ಇದ್ದಾರೆ. ರಸ್ತೆ ಕಾಮಗಾರಿ ಸಂಪೂರ್ಣವಾಗಿ ಪೂರ್ಣಗೊಂಡಿಲ್ಲ. ಆ ಪೂರ್ಣಗೊಂಡಿಲ್ಲ ಮುಂದೆ ಈ ರಸ್ತೆಯಲ್ಲಿ ಓಡಾಡುವಂತಹ ವೆಹಿಕಲ್ಗಳು ಅತಿ ವೇಗವಾಗಿ ಚಲಿಸೋದ್ರಿಂದ ಸುಮಾರು ಹತ್ತರಿಂದ ಹದಿನೈದು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಉದ್ಘಾಟನೆಗೆ ಮುನ್ನೆ ಸಾವಿನ ಹೆದ್ದಾರಿಯಾಗಿರುವ ಚೆನ್ನೈ ಕಾರಿಡಾರ್ ಅವ್ಯವಸ್ಥೆಯನ್ನು ಸರಿಪಡಿಸದೆ ಏಕಾಏಕಿ ಇವತ್ತು ಟೋಲನ್ನು ಸಂಗ್ರಹ ಮಾಡುವ ಮುಖಾಂತರ ಜನಸಾಮಾನ್ಯರ ಮತ್ತು ವಾಹನ ಸವಾರರ ಬಳಿ ಹಗಲು ದರೋಡೆ ಮಾಡುತ್ತಿರುವ ಎನ್ ಎಚ್ ಐ ಅಧಿಕಾರಿಗಳ ರೈತ ವಿರೋಧಿ ಧೋರಣೆ, ಜನಸಾಮಾನ್ಯ ವಿರೋಧಿ ಧೋರಣೆಯನ್ನು ಖಂಡಿಸಿ ಈ ಕೂಡಲೇ ಆ ಈ ಒಂದು ಚೆನ್ನೈ ಕಾರಿಡಾರ್ ರಸ್ತೆ ಅವ್ಯವಸ್ಥೆಯನ್ನು ಸರಿಪಡಿಸಬೇಕು. ಮತ್ತೆ ಈ ಒಂದು ಟೋಲನ್ನು ರಸ್ತೆ ಕಾಮಗಾರಿ ಮುಗಿಯುವವರೆಗೂ ಟೋಲನ್ನು ಸ್ಥಗಿತಗೊಳಿಸಬೇಕು. ಮತ್ತೆ ಎಲ್ಲಾ ವೆಹಿಕಲ್ ಅಂದ್ರೆ ರೈತರ ದ್ವಿಚಕ್ರ ವಾಹನಗಳಿಗಿರ್ಬೋದು ಮತ್ತೆ ಆ, ಆಟೋಗಳಿಗಿರ್ಬೋದು ಮುಕ್ತವಾದ ಸಂಚಾರವನ್ನು ನೀಡಬೇಕು. ಮತ್ತೆ ಮಳೆಗಾಲ ಬಂದರೆ ರೈತರ ಬೆಳೆ ನಾಶ ಮಾಡುತ್ತಿರುವ ಅವೈಜ್ಞಾನಿಕವಾಗಿ ಯಾವುದೇ ಚರಂಡಿ ವ್ಯವಸ್ಥೆ ಮಾಡದಂತಹ ಗುತ್ತಿಗೆದಾರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ರೈತರ ಬೆಳೆಯನ್ನು ಮುಂಗಾರು ಮಳೆಯಿಂದ ರಕ್ಷಣೆ ಮಾಡಬೇಕು ಮತ್ತು ಬೇಸಿಗೆಯಲ್ಲಿ ಧೂಳಿನಿಂದ ರಕ್ಷಣೆ ಮಾಡುವ ಒಂದು ಕಾಮಗಾರಿಗೆ ಹೆಚ್ಚಿನ ಆದ್ಯತೆ ನೀಡಿ ರೈತರ ಉಳಿದಿರುವ ಜಮೀನುಗಳಿಗೆ ಹೋಗಲು ಪಾದಚಾರಿ ರಸ್ತೆಗಳಿಗೆ ಈ ಕೂಡಲೇ ಕೇಂದ್ರ ಸರ್ಕಾರ ಆ, ಹಣ ಹಣ ಬಿಡುಗಡೆ ಅನುದಾನ ಬಿಡುಗಡೆ ಮಾಡಿದಂತೆ ರಾಜ್ಯ ಸರ್ಕಾರವು ಬಿಡುಗಡೆ ಮಾಡಬೇಕಂತೇಳಿ ಶೀಘ್ರದಲ್ಲಿಯೇ ಟೋಲ್ ವಸೂಲಿ ಮಾಡುವ ಕೇಂದ್ರವನ್ನು ಜಾನುವಾರುಗಳ ಸಮೇತ ಬಂದ್ ಮಾಡುವ ಮುಖಾಂತರ ರೈತ ವಿರೋಧಿ, ಜನಸಾಮಾನ್ಯರ ವಿರೋಧಿ ನೀತಿಯನ್ನು ಅನುಸರಿಸುತ್ತಿರುವಂತಹ ಚೆನ್ನೈ ಕಾರಿಡಾರ್ ಗುತ್ತಿಗೆದಾರರ ನಿರ್ಲಕ್ಷ್ಯ ಮತ್ತು ಎನ್ ಎಚ್ ಐ ಅಧಿಕಾರಿಗಳ ಬೇಜವಾಬ್ದಾರಿಯನ್ನು ಖಂಡಿಸುವ ಹೋರಾಟವನ್ನು ಮಾಡುವ ಎಚ್ಚರಿಕೆ ನೀಡಿದ್ದಾರೆ.